ಪರಿಹಾರ ವಿಳಂಬ ಖಂಡಿಸಿ ಅತ್ತಿ ಬೆಲೆ ಮೆರವಣಿಗೆ, ಅಂದ್ರೆ ಅರೆಬೆತ್ತಲೆ ಮೆರವಣಿಗೆ ಮಾಡಲಾಗಿದೆ. ಶಾಸಕ ಶರಣು ಸಲಗರ್ ಕರೆ ನೀಡಿದ್ದಾರೆ. ರೈತರ ಸಂಕಷ್ಟ ಪರಿಹಾರ ವಿಳಂಬ ಖಂಡಿಸಿ ಅತ್ತಿಬೆಲೆ ಮೆರವಣಿಗೆಗೆ ಶಾಸಕ ಶರಣು ಸಲಗರ್ ಕರೆ ನೀಡಿದ್ದಾರೆ. ಎಸ್, ಅತಿವೃಷ್ಟಿಯಿಂದ ಬೆಳೆ ಹಾನಿಗೊಳಗಾದಂತಹ ರೈತರಿಗೆ ಪರಿಹಾರ ಧನ ವಿಳಂಬ ಮಾಡುತ್ತಿರುವಂತಹ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಇವತ್ತು ಅಕ್ಟೋಬರ್ 17 ಬಸವ ಕಲ್ಯಾಣದಲ್ಲಿ ಅರೆಬೆತ್ತಲೆ ಮೆರವಣಿಗೆ ನಡೆಸಲು ಶಾಸಕ ಶರಣು ಸಲಗರ್ ಅವರು ಕರೆ ನೀಡಿದರು. ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರದ ರೈತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಅವರು ಮನವಿಯನ್ನ ಮಾಡಿದ್ದಾರೆ. ಈ ಕುರಿತು ಮಾತನಾಡಿದಂತಹ ಶಾಸಕರು, ಈ ವರ್ಷ 4ರಿಂದ 5 ತಿಂಗಳ ಕಾಲ ಧಾರಾಕಾರ ಮಳೆಯಾಗಿದ್ದು ರೈತರ ಬದುಕು ಕತ್ತಲೆಯಲ್ಲಿ ಇದೆ ಅಂತ ವಿಷಾದಿಸಿದ್ರು. ಅಸಂಖ್ಯಾತ ಹೆಕ್ಟರ್ ಭೂಮಿ ನೀರಿನಲ್ಲಿ ಮುಳುಗಿದೆ, ಕೆರೆಕಟ್ಟೆಗಳು ಒಡೆದು ಹೋಗಿವೆ, ಸಾವಿರಾರು ಮನೆಗಳು ಬಿದ್ದು ಹೋಗಿವೆ, ಪ್ರತಿಯೊಬ್ಬ ಬಡ ರೈತ ಸಂಕಷ್ಟದಲ್ಲಿದ್ದಾನೆ ಅಂತ ಅವರು ವಿವರಿಸಿದ್ರು. ರೈತರ ಪರವಾಗಿ ಹೋರಾಟ ನಡೆಸಲು, ಸರ್ಕಾರದ ಗಮನ ಸೆಳೆಯಲು ಮತ್ತು ಕಿವಿಡಾದ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲು ಈ ಪ್ರತಿಭಟನೆ ಅಗತ್ಯ ಅಂತ ಕೂಡ ಶಾಸಕರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ರೈತನ ಮಗನಾಗಿ ನಾನು ರೈತರ ಸಂಕಷ್ಟಕ್ಕೆ ಧ್ವನಿಯಾಗ್ತಾ ಇದ್ದೇನೆ ಅಂತ ಅವರು ಹೇಳಿಕೊಂಡಿದ್ದಾರೆ. ಮೆರವಣಿಗೆಗೆ ಈಗಾಗಲೇ ಎಲ್ಲ ರೀತಿಯ ತಯಾರಿಗಳು, ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ಅಂತ ಕೂಡ ತಿಳಿದು ಬಂದಿದೆ. ಶಾಸಕರು ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು. ಪರಿಹಾರ ವಿತರಣೆಯಲ್ಲಿ ವಿಳಂಬ ಧೋರಣೆ ಅನುಸರಿಸಲಾಗ್ತಾ ಇದೆ ಅಂತ ಆರೋಪಿಸಿದ ಅವರು ಕೂಡಲೇ ಪರಿಹಾರ ವಿತರಿಸುವಂತೆ ಆಗ್ರಹಿಸಿದ್ರು. ರೈತರ ಸಂಕಷ್ಟವನ್ನು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಅವರಿಗೆ ನ್ಯಾಯ ನೀಡಬೇಕು ಅಂತ ಕೂಡ ಅವರು ಸರ್ಕಾರವನ್ನು ಒತ್ತಾಯಿಸಿದರು.
ಬಾಂಧವರಿಗೆ, ಆದರಣೀಯ ಹಿರಿಯರಿಗೆ, ಆತ್ಮೀಯ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ನನ್ನೆಲ್ಲ ರೈತ ಮಿತ್ರರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಹುತೇಕ ನಮ್ಮ ಬದುಕಿನ ಉದ್ದಕ್ಕೂ ಈ ಸಲದ 4ರಿಂದ 5 ತಿಂಗಳ ಧಾರಾಕಾರವಾಗಿ ಸುರಿದಂಥ ಮಳೆಯಿಂದ ನಮ್ಮೆಲ್ಲ ರೈತ ಕುಲದ ಬದುಕು ಕತ್ತಲಾಗಿದೆ, ಅಕ್ಷರಶಃ ಹೇಳತೀರದಂತಾಗಿದೆ. ಅದೆಷ್ಟೋ ಲಕ್ಷ ಹೆಕ್ಟೇರ್ ಭೂಮಿ ನೀರಿನಲ್ಲಿ ಮುಳುಗೋಗಿದೆ, ಕೆರೆ ಕಟ್ಟೆಗಳು ಒಡೆದು ಹೋಗಿವೆ, ಅದೆಷ್ಟೋ ಸಾವಿರ ಮನೆಗಳು ಬಿದ್ದು ಹೋಗಿವೆ. ಪ್ರತಿಯೊಬ್ಬ ಬಡ ರೈತ ಸಂಕಷ್ಟದಲ್ಲಿ ಸಿಲುಕಿದ್ದು ಇಡೀ ದೇಶದಲ್ಲೇ ಅತ್ಯಂತ ಚರ್ಚೆಯಲ್ಲಿರ್ತಕ್ಕಂಥ ವಿಚಾರ. ಹಾಗಾಗಿ ರೈತ ಬಂಧುಗಳೇ, ನಾನು ರೈತರಿಗೆ, ಕಷ್ಟದಲ್ಲಿರ್ತಕ್ಕಂಥ ಬಡ ರೈತರ ಪರವಾಗಿ ಒಬ್ಬ ರೈತನ ಮಗನಾಗಿ ಹೋರಾಟ ಮಾಡಬೇಕು, ಸರ್ಕಾರದ ಕಣ್ ತೆರೆಸಬೇಕು.
ಕಿವಿ ಮುಚ್ಚಿ ಕಣ್ಣು ಮುಚ್ಚಿ ಕೂತಂತ ಸರ್ಕಾರಕ್ಕೆ ಎಚ್ಚರ ಆಗ್ತಕ್ಕಂಥ ಒಂದು ಪ್ರತಿಭಟನೆಯನ್ನ ಈ ಶರಣರ ನಾಡು ಬಸವ ಕಲ್ಯಾಣದಲ್ಲಿ ಮಾಡಬೇಕಂತ ಹೇಳಿ ಈಗಾಗಲೇ ಎಲ್ಲ ತಯಾರಿಯನ್ನ ಮಾಡಿಕೊಂಡಿದ್ದೇನೆ. ಆತ್ಮೀಯ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ನನ್ನೆಲ್ಲ ರೈತ ಮಿತ್ರರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಹುತೇಕ ನಮ್ಮ ಬದುಕಿನ ಉದ್ದಕ್ಕೂ ಈ ಸಲದ 4ರಿಂದ 5 ತಿಂಗಳ ಧಾರಾಕಾರವಾಗಿ ಸುರಿದಂಥ ಮಳೆಯಿಂದ ನಮ್ಮೆಲ್ಲ ರೈತ ಕುಲದ ಬದುಕು ಕತ್ತಲಾಗಿದೆ, ಅಕ್ಷರಶಃ ಹೇಳತೀರದಂತಾಗಿದೆ. ಅದೆಷ್ಟೋ ಲಕ್ಷ ಹೆಕ್ಟೇರ್ ಭೂಮಿ ನೀರಿನಲ್ಲಿ ಮುಳುಗೋಗಿದೆ, ಕೆರೆ ಕಟ್ಟೆಗಳು ಒಡೆದು ಹೋಗಿವೆ, ಅದೆಷ್ಟೋ ಸಾವಿರ ಮನೆಗಳು ಬಿದ್ದು ಹೋಗಿವೆ. ಪ್ರತಿಯೊಬ್ಬ ಬಡ ರೈತ ಸಂಕಷ್ಟದಲ್ಲಿ ಸಿಲುಕಿದ್ದು ಇಡೀ ದೇಶದಲ್ಲೇ ಅತ್ಯಂತ ಚರ್ಚೆಯಲ್ಲಿರ್ತಕ್ಕಂಥ ವಿಚಾರ. ಹಾಗಾಗಿ ರೈತ ಬಂಧುಗಳೇ, ನಾನು ರೈತರಿಗೆ, ಕಷ್ಟದಲ್ಲಿರ್ತಕ್ಕಂಥ ಬಡ ರೈತರ ಪರವಾಗಿ ಒಬ್ಬ ರೈತನ ಮಗನಾಗಿ ಹೋರಾಟ ಮಾಡಬೇಕು, ಸರ್ಕಾರದ ಕಣ್ ತೆರೆಸಬೇಕು. ಕಿವಿ ಮುಚ್ಚಿ ಕಣ್ಣು ಮುಚ್ಚಿ ಕೂತಂತ ಸರ್ಕಾರಕ್ಕೆ ಎಚ್ಚರ ಆಗ್ತಕ್ಕಂಥ ಒಂದು ಪ್ರತಿಭಟನೆಯನ್ನ ಈ ಶರಣರ ನಾಡು ಬಸವ ಕಲ್ಯಾಣದಲ್ಲಿ ಮಾಡಬೇಕಂತ ಹೇಳಿ ಈಗಾಗಲೇ ಎಲ್ಲ ತಯಾರಿಯನ್ನ ಮಾಡಿಕೊಂಡಿದ್ದೇನೆ. ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ನನ್ನೆಲ್ಲ ರೈತ ಬಾಂಧವರಿಗೆ, ಆದರಣೀಯ ಹಿರಿಯರಿಗೆ ನಮಸ್ಕಾರಗಳು. ನಾನು ನಿನ್ನೆ ಹೇಳಿದಂತೆ ಸರಿಯಾಗಿ 9 ಗಂಟೆ.